ಕಂಡು ಪುಳಕೋತ್ಸವದ ಹರುಷದಿ ಕಂಡು ಪುಳಕೋತ್ಸವದ ಹರುಷದಿ ಉತ್ಸವದ ಹರುಷದಿ ಹರುಷದಿ ಹರುಷದಿ. ಆ ಕಂಡು ಪುಳಕೋತ್ಸವದ ಹರುಷದಿ ಹರುಷದಿ ದುಡ್ಡು ಕೆಡದೊರೆ ನಮಿಸಿ ನಮಿಸಿ ಕೃಷ್ಣ ಕೃಷ್ಣ ಎನ್ನುತ್ತ ನಮಿಸಿ ತನ್ನಯ ಗಂಡು ತನಕಿದು ಸಾಕು, ತನ್ನಯ ಗಂಡು ತನಕಿದು ಸಾಕು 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 ತಾ ಕೈಗೊಂಡ ಕೆಲಸ ತನ್ನಯ ಗಂಡು ತನಗಿದು ಸಾಕು ಕೈಗೊಂಡ ಕೆಲಸ ಕಂಡು ಪುಳಕೋಪವದ ಹರುಷದಿ ದಿಂಡು ಕೆಡದೊರೆ ನಮಿಸಿ ನಮಿಸಿ ತನ್ನಯ ಕಂಡು ತೆಗೆದು ಸಾಕು ಕೈಗೊಂಡ ಕೆಲಸ ಸಾಕು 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 ತಾ ಕೈಗೊಂಡ ಕೆಲಸ ಕೃಷ್ಣ.
ಕೃಷ್ಣ.
ಯಾರನ್ನು ಕಾಣಬೇಕು ಎನ್ನುವ ಹಾಗೆ ಹಗಲಿರುಳು ನಾನು ಭಾವಿಸಿದ್ದೆನು, ಆರಾಧಿಸುತ್ತಾ ಇದ್ದೆನು, ಪೂಜಿಸುತ್ತಾ ಇದ್ದೆನು. ಆ ನನ್ನ ಆರಾಧ್ಯ ಮೂರ್ತಿ ಶ್ರೀಕೃಷ್ಣ ಪರಮಾತ್ಮ ನನ್ನ ಕಣ್ಣ ಮುಂಭಾಗದಲ್ಲಿ, ನಮ್ಮ ಚಂಪಕಾವತಿಯ ಮಣ್ಣಿನಲ್ಲಿ ಕಂಡಾಕ್ಷಣ ಕಂಡು ಪುಳಕಿತನಾಗಿದ್ದೇನೆ. ಮೈ ಮನವೆಲ್ಲವೂ ರೋಮಾಂಚನವಾಗ್ತಾ ಇದೆ. ನನ್ನ ಗರ್ವಿಲ್ಲದಂತೆ ಆನಂದ ಬಾಷ್ಪ ನನ್ನ ಕಣ್ಣೀರಿನಲ್ಲಿ ಸುರಿಯುತ್ತಾ ಇದೆ. ಧನ್ಯನಾದೆ, ಧನ್ಯನಾದೆ, ನನ್ನ ಗಂಡ ಸುಧನಕ್ಕಿದು ಸಾಕು ಸಾಕು ಸಾಕು. ಕೃತಾರ್ಥನಾದ ಸ್ವಾಮಿ, ಕೃತಾರ್ಥನಾದೆ. ಎಲ್ಲರೂ ಆನಂದದಿಂದ ಶ್ರೀಕೃಷ್ಣ ಸ್ವಾಮಿಯನ್ನು ಬಿಟ್ಟ ಕಣ್ಣುಗಳಿಂದ ನೋಡ್ತಾ ಇದ್ದಾರೆ. ತಂದೆಯಾದರೂ ಮಗನೇ ಸುಧನ್ವ ಬಳಿರೆ ಎನ್ನುವ ಹಾಗೆ ಮನದಲ್ಲಿ ನೆನೆದುಕೊಳ್ತಾ ಇದ್ದಾರೆ. ಅಮ್ಮ ಸುಗರ್ಭ, ನೋಡಮ್ಮ ನೋಡಮ್ಮ ನಿನ್ನ ಮಗನ ಸಾಹಸವನ್ನು. ಶ್ರೀಕೃಷ್ಣ ಸ್ವಾಮಿಯನ್ನ ಮಣ್ಣಿಗೆ ಬರಮಾಡಿಸಿಕೊಂಡಿದ್ದೇನೆ. ಈಗಲಾದರೂ ನಿನ್ನ ಗರ್ಭ ಸುಗರ್ಭೆಯಾಯಿತಲ್ಲ. ತಂಗಿ ಕುವಲೆ, ಯುದ್ಧ ಕ್ಷೇತ್ರಕ್ಕೆ ನಾನು ಹೊರಟು ನಿಂತಾಗ ನೀನು ಹೇಳಿದ ಮಾತೇನು? ಯುದ್ಧದಲ್ಲಿ ಯಾವ ಕಾಲಕ್ಕೂ ಹಿಮ್ಮೆಟ್ಟಬೇಡ, ಬೆನ್ನು ತೋರಿಸಬೇಡ. ಹಾಗೆ ನೀನು ಮಾಡಿದಂತಾದ್ರೆ ಗಂಡನ ಮನೆಯಲ್ಲಿ ನನ್ನನ್ನು ಹಂಗಿಸ್ತಾರೆ. ಈಗ ನೋಡಿದೆಯಲ್ಲ ತಂಗಿ, ಗಂಡನ ಮನೆಯಲ್ಲಿ ಇನ್ನು ನಿನಗೆ ಮನ್ನಣೆಯ ಮಣೆ ಇದೆ. ಹೆದರಬೇಡ, ಹೆದರಬೇಡ ಪ್ರಭಾವತಿ. ಯಾವ ಕಾರಣಕ್ಕಾಗಿ ನಾನು ಬಂದಿದ್ದೇನೋ ಆ ಕಾರಣವೆಲ್ಲವೂ ಸಾಕಾರಗೊಂಡಿದೆ. ನಿನ್ನ ಗಂಡನ ಬಗ್ಗೆ ಹೆಮ್ಮೆಯಾಗುವುದಿಲ್ಲವೇ ನಿನಗೆ? ಕಂಡು ಹರ್ಷಿತನಾಗಿದ್ದೇನೆ. ದೇವನನ್ನು ಪೂಜಿಸಬೇಕಲ್ಲ, ಮುಂದುವರಿಯುತ್ತೇನೆ, ಮುಂದುವರಿಯುತ್ತೇನೆ. ದೇವಾ.
ಶಾಂತಾಕಾರ ಭುಜಗಶಯನೋ
ಶಾಂತಾಕಾರಂ ಭುಜಗಶಯನಂ
ಪದ್ಮನಾಭಂ ಸುರೇಶಂ
ಪದ್ಮನಾಭಂ ಸುರೇಶಂ
ವಿಶ್ವಾಧಾರ ಗಗನ ಸದೃಶಂ
ವಿಶ್ವಾಧಾರ ಗಗನ ಸದೃಶಂ
ಮೇಘವರ್ಣಂ ಶುಭಾಂಗಂ
ಮೇಘವರ್ಣಂ ಶುಭಾಂಗಂ
ಲಕ್ಷ್ಮೀಕಾಂತಂ ಕಮಲನಯನ
ಲಕ್ಷ್ಮೀಕಾಂತ ಕಮಲನಯನಂ
ಯೋಗಿರ್ಧ್ಯಾನಗಮ್ಯಂ
ಯೋಗಿರ್ಧ್ಯಾನಗಮ್ಯಂ
ವಂದೇ ವಿಷ್ಣುಂ ಭವಭಯಹರಂ
ವಂದೇ ವಿಷ್ಣುಂ ಭವಭಯಹರಣಂ
ಸರ್ವಲೋಕೈಕನಾಥಂ
ಸರ್ವಲೋಕೈಕನಾಥ
ಸರ್ವಲೋಕೈಕನಾಥಂ ಸರ್ವಲೋಕೈಕನಾಥಂ ಸರ್ವಲೋಕೈಕನಾಥಂ.
ಸರ್ವ ನಯನ ಕಾಳೀಯ ಮತನ ಕಲಯೋಪಮ ಚರಣ ಕೀಸಪತಿ ಸೇವ್ಯ ಕುಜನ ಕುಲ ಕುಟಾರ ಕೂರ್ಮಾವತಾರ ಕೃಷ್ಣ ಕೇಶವ ಕೈರವಾಸನ ತಾತ ಕೋಕಿಲ ನಿಲಯನ ಕಾಂತ ಕೌಸ್ತುಭಾಭರಣ ಕಂದರ್ಪ ಜನಕ ಪಾಹಿ ಮಾಂ ತ್ರಾಹಿ ಮಾಂ ಮಾಧವ ಅಚ್ಯುತ ಮುಕುಂದ ಕೇಶವ ಚಿದಾನಂದ ಮೈದೋರಿದೆಯ ಸ್ವಾಮಿ. ಹೇ ಕೃಷ್ಣ, ನಿನ್ನನ್ನು ಕಾಣುವ ಹಂಬಲದಿಂದಲೇ ನರನನ್ನು ನೋಯಿಸಿದೆ ಸ್ವಾಮಿ. ಮನು ಮುನಿಗಳ ಮನೋಮತಿಗೆ ಮರೆಯಾದ ಮಾಧವನ ಮಂಗಳ ರೂಪ ಹರಿಪ್ರಿಯ ಕೌಂತೆಯನ ಕಮ್ಮನಿಯಲ್ಲಿ ಹರಿದು ಬಂತು. ಹರಿಯಾಗಿ ಸಾರಥ್ಯದ ಪರಿಯಾಗಿ ಜಯದ ಬೇರಿಯಾಗಿ ವಿಜಯನ ವಿಜಯದ ರೂವಾರಿಯಾಗಿ ನಮ್ಮ ಉಭಯರಿಯ ಉದಾರಿಯಾಗಿ ಚಂಪಕಾವತಿಯ ದಾರಿಯಾಗಿ ಬಂದೆಯ ಸ್ವಾಮಿ. ಕೌರವನ ಕಡೆಯಿಂದ ಕಾದಿದ ಕಲಿಗಳು ತಮ್ಮ ಕಣ್ಣ ಮುಂದೆ ಕಂಡು ಕೃತಾರ್ಥರಾದ ನರ ನಾರಾಯಣನ ಸಮಾಗಮದ ದೃಶ್ಯವನ್ನು ನಾನು ಕಾಣುವುದಲ್ಲದೆ ನಮ್ಮವರಿಗೂ ಕಾಣಿಸಿಕೊಟ್ಟಿದ್ದೇನೆ. ಧನ್ಯನಾದ ಸ್ವಾಮಿ, ನಿನ್ನನ್ನು ಕಂಡಂತಹ ನನ್ನ ಜನ್ಮ ಸಾರ್ಥಕವಾಯಿತು. ಕಣ್ಣು ಕಂಡಂತಹ ಕಣ್ಣುಗಳು ಪಾವನವಾಯಿತು. ನಾನು ಹುಟ್ಟಿದ್ದು ಸಾರ್ಥಕವಾಯಿತು ಸ್ವಾಮಿ. ದೇವಾ, ಬಂದದ್ದು ನರನಿಗೆ ಜಯವನ್ನು ಒದಗಿಸುವುದಕ್ಕಾಗಿ.